ಉಪಚಾರ ಪೂಜೆಯಲ್ಲಿ ಐದನೆಯದು ಬಿಲ್ವಪತ್ರೆ ಸಮರ್ಪಣೆ. ಬಿಲ್ವಪತ್ರೆ ಅನ್ನೋದು ಶಿವನಿಗೆ ಪ್ರಿಯವಾದದ್ದು. ಇದು ನಾನಾ ಗುಣಗಳನ್ನು ಹೊಂದಿದೆ. ಕೇವಲ ಪೂಜೆಗಷ್ಟೇ ಅಲ್ಲದೆ ಸೇವನೆಗೂ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಕರಾವಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ, ನಮ್ಮಲ್ಲಿ ಕೆಲವೊಂದು ಕಡೆ ಇದರಿಂದ ತಂಬುಳಿಯನ್ನು ಮಾಡಿ ಸೇವನೆ ಮಾಡುವಂಥ ಒಂದು ಕ್ರಮ ಇದೆ. ಈಗ ನಾವು ಪೂಜಾ ಕಾರ್ಯಗಳಲ್ಲಿ ಬಿಲ್ವಪತ್ರೆಯನ್ನು ಬಳಸುವ ಕ್ರಮ ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಬಿಲ್ವಪತ್ರೆ ನಮಗೆ ಮೂರು ದಳ ಸಿಗ್ತದೆ. ಪಂಚದಳದಿದೆ, ಮಹಾಬಿಲ್ವ ಅಂತ ಇದೆ, ಅದು ತುಂಬ ವಿರಳ. ಸಾಮಾನ್ಯವಾಗಿ ಸಿಗುವಂಥದ್ದು ಮೂರು ದಳದ್ದು. ಪೂಜಾ ಕಾರ್ಯಗಳಲ್ಲಿ ಬಳಸಬೇಕಾದ್ರೆ ಪೂರ್ಣ ಮೂರು ದಳವನ್ನು ಹೊಂದಿರಬೇಕು. ಅದರ ತುಂಬಿನ ಭಾಗ ಒಂದು ಗೋಧಿ ಕಾಳು ಉದ್ದದಷ್ಟು ಇರಬೇಕು. ಊರ್ಧ್ವಮುಖವಾಗಿ ಇರುವಂತಹ ಬಿಲ್ವಪತ್ರೆಯನ್ನು ಅಧೋಮುಖವಾಗಿ ಮಾಡಿ ಶಿವನ ಶಿರಸ್ಸಿನ ಮೇಲೆ ಅರ್ಪಣೆ ಮಾಡುವಂಥದ್ದು ಒಂದು ಕ್ರಮ. ಆಗ ಒಂದು ಶ್ಲೋಕವನ್ನು ಬಳಸ್ತೇವೆ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಒಂದು ಬಿಲ್ವಪತ್ರೆಯ ದಳವನ್ನು ಶಿವನಿಗೆ ಸಮರ್ಪಣೆ ಮಾಡಿದರೆ ಮೂರು ಜನ್ಮದಲ್ಲಿ ಮಾಡಿರುವಂಥ ಪಾಪ ನಿವಾರಣೆ ಆಗ್ತದೆ. ಬಿಲ್ವಪತ್ರೆ ಅಷ್ಟೊಂದು ಶ್ರೇಷ್ಠವಾದದ್ದು ಅಂತ. ಧನ್ಯವಾದಗಳು.